ಇವತ್ತಿನ ಸಂಚಿಕೆಯಲ್ಲಿ ಹರಿಗೆ ಅವನ ಫ್ರೆಂಡಿಂದ ಫೋನ್ ಬರುತ್ತೆ. ಅಷ್ಟೊತ್ತಿಗೆ ಹರಿ ಹೇಳ್ತಾನೆ, ಗಾಡಿ ಅಲ್ವನೋ ತಂದು ಕೊಡ್ತೀನಿ ನಿನ್ನ ಗಾಡಿ, ನಾನೇನು ಮಾಡಲ್ಲ ಅಂತೇಳಿ ಫೋನ್ ಕಟ್ ಮಾಡ್ತಾನೆ. ಅಷ್ಟೊತ್ತಿಗೆ ಚಂದನ ಬಂದು, ಈ ಗಾಡಿ ನಿಮ್ಮದಲ್ವಾ ಅಂತ ಕೇಳಿದಾಗ, ಯಾರು ಹೇಳಿದ್ದು ಮೇಡಮ್, ನಂದೇನೆ, ನಾನು ಕಷ್ಟಪಟ್ಟು ತಗೊಂಡಿರೋದು ಅಂತ ಹೇಳ್ತಾನೆ. ಆವಾಗ ಚಂದನ ಕೇಳ್ತಾಳೆ, ಹಾಗಾದರೆ ಯಾರ್ದೋ ಫೋನ್ ಬಂದಿತ್ತಲ್ಲ ಅದಾ, ಅದು ಕಸ್ಟಮರಿಂದು ಅಂತ ಹರಿ ಸುಳ್ಳು ಹೇಳ್ತಾನೆ. ಅಲ್ಲೂ ಕಸ್ಟಮರು ಯಾರ ಬಾಡಿಗೆ ಬೇಕು, ಇಲ್ಲ ನೀವೇ ಬರಬೇಕು ಅಂತ ಹೇಳಿದರು, ಕಾರಾರು ಕಳಿಸಿ ಅಂತ ಹೇಳಿದರು, ಹಾಗಾಗಿ ಕಾರೆಲ್ಲ ಕಳ್ಸೋಕ್ಕಾಗಲ್ಲ ಅಂತ ನಾನು ಹೇಳಿದೆ, ಸರಿ ಬನ್ನಿ ನಾವು ಹೋಗೋಣ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅಯ್ಯೋ ನನ್ನ ಪರ್ಸನ್ನು ಅಲ್ಲೇ ಹೋಟೆಲಲ್ಲೇ ಬಿಟ್ಟು ಬಂದೆ, ಅದರಲ್ಲಿ ತುಂಬ ದುಡ್ಡಿತ್ತು, ದೊಡ್ಡ ದೊಡ್ಡ ವ್ಯಕ್ತಿಗಳ ವಿಸಿಟಿಂಗ್ ಕಾರ್ಡ್ ಇತ್ತು ಅಂತೆಲ್ಲ ಹೇಳ್ತಾರೆ. ಸರಿ ಹಾಗಾದರೆ ಇಲ್ಲಿ ಮಾತಾಡೋದ್ಕಿಂತ ಹೋಟೆಲಿಗೆ ಹೋಗಿ ತಗೊಂಡು ಬನ್ನಿ ಅಂತ ಚಂದನ ಹೊರಗೆ ವೇಟ್ ಮಾಡ್ತಾನೆ. ಅಷ್ಟೊತ್ತಿಗೆ ಯಾವ್ದೋ ಕಾರವರು ಅವಳಿಗೆ ಕೆಸರು ಆರಿಸ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ಹರಿ ಬರ್ತಾನೆ. ಏನು ಮೇಡಮ್, ನಾನು ಹೇಳಿದ್ದೆ ತಾನೇ, ಉರಿ ಬಿಸಿಲಲ್ಲಿ ಹೊರಗೆ ನಿಂತಿದ್ದೀರ, ಕೂರೋದಲ್ವ ಅನ್ನೋಷ್ಟೊತ್ತಿಗೆ ಚಂದನ ಈ ಕಡೆ ತಿರುಗಿ ನೋಡ್ತಾಳೆ. ಚಂದನ ಮೈಯೆಲ್ಲ ಕೆಸರಾಗಿರುತ್ತೆ. ಹರಿಗೆ ನೋಡಿ ಆಶ್ಚರ್ಯ ಆಗುತ್ತೆ. ಏನು ಮೇಡಮ್ ಸ್ವಲ್ಪ ಲೇಟಾಯಿತು ಅಂತ ನಿಮಗೆ ನೀವೇ ಪೇಂಟ್ ಹೊಡ್ಕೊಂಡಿದ್ದೀರಾ ಅಂತ ಜೋರಾಗಿ ಹರಿ ನಗಾಡ್ತಾನೆ. ಅಷ್ಟೊತ್ತಿಗೆ ಚಂದನಂಗೆ ಸಿಟ್ಟು ಬಂದು, ಇದು ಆಗಿದ್ದೆಲ್ಲ ನಿಮ್ಮಿಂದಾನೆ ಅಂತ ಹೇಳ್ತಾಳೆ. ಏನು ಮೇಡಮ್ ಯಾರೋ ಒಬ್ಬರು ಕೆಸರಾರ್ಸ್ಕೊಂಡು ಹೋಗಿದ್ದಕ್ಕೆ ನನ್ನ ಮೇಲೆ ಅಂತ ಹೇಳ್ತೀರಲ್ಲ, ಅವ್ನು ಯಾರು ಅಂತ ಹೇಳಿ ಅವನನ್ನ ಚೇಸ್ ಮಾಡಿ ಹೋಗಿ ನಾವು ಮೂಳೆ ಮುರಿದು ಬರೋಣ ಅಂತ ಹೇಳ್ತಾರೆ. ಇಲ್ಲ ನಿಮ್ಮಿಂದನೇ ಆಗಿದ್ದು, ನೀವೇನಾದ್ರು ಪರ್ಸ್ ಮರ್ತು ಬರಲ್ಲ ಅಂದಿದ್ರೆ ನಾವು ಇಷ್ಟೊತ್ತಿಗೆ ಗಾಡೀಲಿ ಕುತ್ಕೊಂಡು ಹೋಗ್ತಿದ್ವು, ಇದು ನಿಮ್ಮಿಂದನೇ ಆಗಿದ್ದು ಅಂತ ಚಂದನ ವಾದ ಮಾಡ್ತಾಳೆ. ಇದನ್ನು ನೀವೇ ಸರಿ ಮಾಡಬೇಕು ಅಂತ ಚಂದನ ಹೇಳ್ತಾಳೆ. ಅಷ್ಟೊತ್ತಿಗೆ ಹರಿ ಇದ್ದವನು, ಅಯ್ಯೋ ದೇವರೇ, 2 ನಿಮಿಷದಲ್ಲಿ ಆ ಕಡೆ ಹೋಗಿ ಈ ಕಡೆ ಬರೋತ್ತಿಗೆ ನಾನೇ ಅಪರಾಧಿ ಆದ್ನಲ್ಲ ಅಂತ ಮನಸ್ಸಲ್ಲೇ ದೇವರಿಗೆ ಹೇಳ್ತಾ ಇರ್ತಾನೆ ಹರಿ. ಏನ್ರಿ ಯೋಚನೆ ಮಾಡ್ತಾ ನಿಂತಿದ್ದೀರಾ ಅಂತ ಚಂದನ ಕೇಳ್ತಾಳೆ. ಇಲ್ಲ, ಈ ಕೆಸರು ಹೋಗೋಕ್ಕೆ ಎಷ್ಟು ಬಕೆಟ್ ನೀರು ಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ ನಾನು, ಇಲ್ಲಿ ಈ ಗಲೀಜು ಬಟ್ಟೆಲಿ ಹೇಗೆ ಮನೆಗೆ ಹೋಗೋದು ಅಂತ ಯೋಚನೆ ಮಾಡ್ತಿದ್ರೆ ನೀವು ನೋಡಿದರೆ ಈಗ ಹೇಳ್ತೀರಾ ಅಂತ ಹೇಳ್ತಾರೆ ಹರಿ. ಅಷ್ಟೊತ್ತಿಗೆ ಸರಿ ಮೇಡಮ್, ಈಗ ಗಾಡಿ ಹತ್ತಿ ಮುಂದೆ ಏನು ಮಾಡೋದು ಅಂತ ನೋಡೋಣ, ಕೆಸರು ಹತ್ತಿದ್ದು ಬಟ್ಟೆಗೆ ತಾನೇ ಮನಸ್ಸಿಗಲ್ಲ ಅಂತ ಮತ್ತೆ ಹರಿ ಮತ್ತು ಚಂದನ ಕಾರಲ್ಲಿ ಕುತ್ಕೊಂಡು ಹೋಗ್ತಾರೆ. ಈ ಕಡೆ ಭಾರತಿ ಮನೇಲಿ ಕಸ ಗುಡಿಸ್ಕೊಳ್ತಾ ಇರ್ತಾಳೆ, ಹಾಡು ಹೇಳ್ತಾ ಕಸ ಗುಡಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಾತ್ಯಾಯಿನಿ ಹೇಳ್ತಾಳೆ, ಕಸನ ಸರಿ ಗುಡಿಸಿ ಅಂತ. ಹ್ಞೂ ಅಮ್ಮ ಗುಡಿಸ್ತಾ ಇದ್ದೀನಲ್ವ ಅಂತ ಹೇಳ್ತಾಳೆ. ಆ ಕಡೆ ಪಕ್ಕದ ಮನೆ ಶಾಂತಕ್ಕ ಬಂದು, ಭಾರತಿ ನೀನು ಕೊಟ್ಟಿರೋ ಬ್ಲೌಸು ಸ್ಟಿಚ್ ಆಗಿದೆ, ಬೇಗ ಬೇಕು ಅಂತ ಹೇಳಿದ್ದೆಲ್ಲ ತಗೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಆವಾಗ ಶಾಂತಕ್ಕ, ನೀನು ಯಾಕೆ ಈಗ ಬರೋಕ್ಕೆ ಹೋದೆ, ಫೋನ್ ಮಾಡಿದರೆ ನಾನೇ ಬರ್ತಿದ್ನಲ್ಲ ಅಂದಾಗ, ಅಯ್ಯೋ ಫೋನ್ ಮಾಡೋಕ್ಕೆ ನೀನೇನು ದೂರ ಇಲ್ಲಲ್ಲ, ಇಲ್ಲೇ ಪಕ್ಕದ ಮನೆ ಅಲ್ಲ, ಬ್ಲೌಸ್ ಕೊಟ್ಟಂಗೂ ಆಗುತ್ತೆ, ನಿನ್ನ ನೋಡಂಗೂ ಆಗುತ್ತೆ ಅಂತ ಬಂದೆ ಅಂತ ಹೇಳ್ತಾಳೆ. ಸರಿ ಆಯಿತು, ಬಂದಿದೆಯಲ್ಲ ಈಗ ಕೊಟ್ಟು ಹೋಗು ಅಂತ ಇಸ್ಕೊಳ್ಳೋ ಅಷ್ಟೊತ್ತಿಗೆ ಕಾತ್ಯಾಯಿನಿ ಕೇಳ್ತಾಳೆ, ಏನೇ ಭಾರತಿ ಅದು ಅಂತ. ಏನೂ ಇಲ್ಲಮ್ಮ ಅಂತ ತಡವರಿಸ್ತಿರ್ತಾಳೆ. ತಡಿ, ಏನೇ ಇಲ್ಲ ಅಂದಾಗನೇ ಏನೋ ಇದೆ, ತಡಿ ಬರ್ತೀನಿ ಅಂತ ಕಾತ್ಯಾಯಿನಿ ಅಡುಗೆ ರೂಮಿಂದ ಬರ್ತಾಳೆ. ಅಷ್ಟೊತ್ತಿಗೆ ಕಾತ್ಯಾಯಿನಿ ಬಂದು ಏನೇ ಏನೇ ನಡೆಸ್ತಿದ್ದೀರ ನೀವಿಬ್ಬರು ಅಂದಾಗ, ಅದು ಏನೂ ಇಲ್ಲ ಏನೂ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ನಿನ್ನ ಕೈಯಲ್ಲಿರೋದು ಏನೇ ಅಂತ ಕೇಳ್ತಾಳೆ. ಏನೂ ಇಲ್ಲ ಅಂತ ಅದನ್ನು ಕಾತ್ಯಾಯಿನಿ ಕಿತ್ಕೊಳ್ತಾಳೆ. ಅಷ್ಟೊತ್ತಿಗೆ ನೀನ್ಯಾಕೆ ಬಂದೆ ಅಂತ ಕೇಳಿದಾಗ, ನಾನು ಭಾರತಿನ ನೋಡೋಕೆ ಬಂದಿದ್ದು ಅಂತ ಹೇಳ್ತಾಳೆ. ನೋಡೋತ್ತಿಗೆ ಬ್ಲೌಸು, ಇದು ಯಾರದೇ ಬ್ಲೌಸು ಅಂತ ಕೇಳಿದಾಗ ಶಾಂತನ ಹತ್ರ ಕೇಳ್ತಾಳೆ. ಹೊಲಿಯೋಕೆ ಕೊಟ್ಟಿದ್ಲು, ಹೊಲ್ದಾಗಿತ್ತು, ಅದಕ್ಕೆ ಕೊಡೋಣ ಅಂತ ಬಂದೆ, ನಿಮ್ದು ಏನು ಅಕ್ಕ ಅಂದ್ಕೊಂಡು ಸೀದಾ ಪಕ್ಕದ ಮನೆ ಶಾಂತ ಹೋಗ್ತಾಳೆ. ಕೇಳ್ತಾಳೆ, ಇದ್ಯಾರ್ದೇ ಬ್ಲೌಸು ಅಂತ ಭಾರತಿ ಹತ್ರ ಕಾತ್ಯಾಯಿನಿ. ಯಾರ್ದೇ ಇದು ಬ್ಲೌಸು, ಈ ಥರ ಬ್ಲೌಸು ನಿನ್ನ ಹತ್ರ ಇಲ್ವಲ್ಲ ಹೇಳು ಅಂತ ಕಾತ್ಯಾಯಿನಿ ಭಾರತಿನ ಕೇಳ್ತಾ ಇರ್ತಾಳೆ. ಯಾರ್ದೇ ಬ್ಲೌಸು, ನಿನ್ನ ಹತ್ರ ಈ ಥರ ಬ್ಲೌಸ್ ಇಲ್ಲ ಅಂದಾಗ, ಅದೇ ಅಮ್ಮ ಅವತ್ತು ಚಿಕ್ಕಮ್ಮ ಬಂದಿದ್ರಲ್ಲ, ಚಿಕ್ಕಮ್ಮ ಕೊಟ್ಟೋಗಿದ್ದು ಅಂದಾಗ, ನಿಮ್ಮ ಚಿಕ್ಕಮ್ಮ ಬಂದು 6 ತಿಂಗಳಾಯ್ತಲ್ಲನೇ, ಹೌದಾ 6 ತಿಂಗಳಾಯ್ತಾ, ಅದೇ ಅಮ್ಮ ನೀನು ಊಟಕ್ಕೆ ಅಂತ ಚಿಕ್ಕಮ್ಮನ ಮಕ್ಕಳು ಹೆಂಡ್ತಿನ ಕರೆದಿದ್ದಲ್ಲ ಆವಾಗ ಕೊಟ್ಟೋದ್ರಮ್ಮ ಅಂದಾಗ, ನಂಗೆ ಮತ್ತೆ ಗೊತ್ತೇ ಆಗಲಿಲ್ಲ ಅಂದಾಗ, ನಿನಗೆ ನಾವು ಹೇಳಲೇ ಇಲ್ಲ ಅಮ್ಮ ಅಂತ ಭಾರತಿ ಸುಳ್ಳು ಹೇಳ್ತಾಳಲ್ಲಿ. ಇದು ನೋಡಿದರೆ ಹೊಸ ಥರ ಕಾಣ್ತುಂಟಲ್ಲ ಅಂದಾಗ, ಹೌದಮ್ಮ ಇಷ್ಟು ದಿನ ಅದು ಬ್ಲೌಸ್ ಪೀಸ್ ಆಗಿತ್ತು, ಈಗ ಬ್ಲೌಸ್ ಆಗಿದೆ ಅಲ್ಲ, ಅದಕ್ಕೆ ಹೊಸದಾಗಿ ಕಾಣ್ತಿದೆ, ಕೊಡು ಇಲ್ಲಿ ನೋಡೋಣ ಹೆಂಗೆ ಹೊಲ್ದಿದ್ದಾಳೆ ಆ ಶಾಂತಕ್ಕ ಅಂತ. ಥೋ ಪಾಪಿ ಅಂತಾಳೆ. ಯಾರಿಗೆ ಪಾಪಿ ಅಂತಿದ್ಯಾ, ಅದೇ ಕಣಮ್ಮ ಹೊಲ್ದಿದ್ದಾಳ ಟೈಲರ್ ಶಾಂತಕ್ಕ ಅವಳಿಗೆ ಅಂತ. ನೋಡಮ್ಮ ಬ್ಲೌಸು ಸರಿನೇ ಹೊಲ್ದಿಲ್ಲ, ಈಗನೇ ಹೊಲಿ ಅವಳ ಮುಖಕ್ಕೆ ಬಿಸಾಡಿ ಸರಿ ಸ್ಟಿಚ್ ಮಾಡು ಅಂತ ಹೇಳಿ ಬರ್ತೀನಿ ಅಂತ ಭಾರತಿ ಹೋಗ್ತಾಳೆ. ಅಷ್ಟೊತ್ತಿಗೆ ಕಾಯ್ತೀನಿ, ಈ ಬ್ಲೌಸ್ ಅಂತೂ ಅವಳ್ದಲ್ಲ, ಏನು ನರ್ಸ್ತಿದ್ದಾಳೆ ಇವಳು ಅಂತ ಕಾತ್ಯಾಯಿನಿ ಮನಸ್ಸಲ್ಲೇ ಹೇಳ್ಕೊಂಡಿರ್ತಾಳೆ. ಈ ಕಡೆ ಹರಿ ಚಂದನ ಒಂದು ಬಟ್ಟೆ ಅಂಗಡಿಗೆ ಬರ್ತಾರೆ. ಆವಾಗ ನಾನೊಂದು ಬಟ್ಟೆ ತಗೋಬೇಕು, ಹೀಗೆ ಮನೆಗೆ ಹೋಗೋಕ್ಕಾಗಲ್ಲ ಅಂದಾಗ ಹರಿ ಹೇಳ್ತಾನೆ, ಅಲ್ಲ ಮನೇಲೇ ಬೇಕಾದಷ್ಟು ಬಟ್ಟೆ ಉಂಟಲ್ಲ, ಅಲ್ಲೇ ಹೋಗಿ ಕ್ಲೀನ್ ಮಾಡಿಕೊಂಡು ಹೊಸ ಬಟ್ಟೆ ಹಾಕೊಳ್ಳಿ ಅಂತ ಹೇಳ್ತಾನೆ. ಅಯ್ಯೋ ಹಾಗಾದ್ರೆ ನಾನು ಇದೇ ಬಟ್ಟೆಲಿ ನಿಮ್ಮ ಮನೆಗೆ ಹೋಗಬೇಕಾ ಅಂತ ಕೇಳ್ತಾರೆ. ಸರಿ ಕಣ್ರಿ, ನೀವೀಗ ಬರ್ತೀರಾ ಇಲ್ವಾ ಅಂತ ಕೇಳ್ತಾಳೆ ಚಂದನ. ಸರಿ ಹೋಗಿ ತಗೊಳ್ಳೋಣ ಅಂತ ಹೋಗ್ತಾರೆ. ಅಲ್ಲಿ ಇದ್ದವ್ರ ಹತ್ರ ಬಟ್ಟೆ ಅಂಗಡಿ ಒಳಗೆ ಹೋಗ್ತಾರೆ ಇಬ್ಬರೂ. ಏನು ಸರ್ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಹರಿ ಹೇಳ್ತಾನೆ, 1-2 kg ಅಡಿಕೆ ಸುಣ್ಣ ಬೇಕಿತ್ತು ಅಂತಾರೆ. ಮತ್ತೇನು ರೀ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತಗೊಳ್ಳೋದೆ ಮತ್ತೇನು ಬೇರೆ ತಗೊಳಕ್ಕಾಗುತ್ತಾ ಅಂತ ಹರಿ ಅಲ್ಲಿ ತಮಾಷೆ ಮಾಡ್ತಾನೆ. ಚಂದನಂಗೆ ಸಿಟ್ಟು ಬರುತ್ತೆ, ಸುಮ್ಮನೆ ಇರಿ ಅಂತಾರೆ. ನೋಡಿ ಇವ್ರದ್ದು ತುಂಬ ಕೆಸರಾಗಿದೆ, ಹಾಗಾಗಿ ಬಟ್ಟೆ ತೋರಿಸಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಚಂದನ ಅವರು ಬಟ್ಟೆ ತಗೊಳ್ಳೋಕ್ಕೆ ಅಂತ ಹೋಗ್ತಾಳೆ. ಹೇಳ್ತಾನೆ, ನೀವು ಹೋಗಿ ಬಟ್ಟೆ ತಗೊಳ್ಳಿ ಅಂತ. ನಾನೇನಾದ್ರು ಹೆಲ್ಪ್ ಮಾಡಬೇಕಾ ಚಂದನ ಕೇಳ್ತಾರೆ. ಬೇಡ, ನೀವು ಸುಮ್ಮನೆ ಇದ್ದರೆ ಅಷ್ಟೇ ಸಾಕು ಅಂತ ಹೇಳಿ ಚಂದನ ಹೋಗಿ ಬಟ್ಟೆ ನೋಡ್ತಾಳೆ. ಚಂದನ ಬಟ್ಟೆ ನೋಡಿ ಒಂದು ಬಟ್ಟೆನ ಅಲ್ಲಿ ಕಸ್ಟಮರ್ ಹತ್ರ ಕೇಳಿ ಹೋಗಿ ಹಾಕ್ಕೊಂಡಿರ್ತಾರೆ. ಅವರಿಬ್ಬರನ್ನ ಅಲ್ಲಿ ಒಂದಿಬ್ಬರು ಹುಡುಗಿರು ನೋಡ್ತಾ ಇರ್ತಾರೆ. ಈ ಕಡೆ ಮುತ್ತು ಶಾಮಿಯಾನವ್ರಿಗೆ ಫೋನ್ ಮಾಡಿ ಏನೇನು ಬೇಕು ಅಂತ ಫೋನಲ್ಲೇ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭಾರತಿ ಬ್ಲೌಸ್ ತಗೊಂಡು ಮಾವ ಮಾವ ಅಂತ ಬರ್ತಾಳೆ. ಅಷ್ಟೊತ್ತಿಗೆ ಭಾರತಿ ಮಾವ ಮಾವ ನೀರು ಅಂತ ಹೇಳ್ತಾಳೆ. ತಡಿ ತಡಿ ಅಂತ ಮುತ್ತು ನೀರು ಕೊಡ್ತಾಳೆ. ಏನೇ ಏನಾಯ್ತೆ ಅಂತ ಭಾರತಿ ಹತ್ರ ಮುತ್ತು ಕೇಳ್ತಾನೆ. ನೀನು ಬ್ಲೌಸು ಬೇಕು ಅಂತ ಹೇಳಿದ್ದೆ ಅಲ್ಲ, ಅದಕ್ಕೆ ರೆಡಿಯಾಗಿದೆ ಕೊಡೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಅಯ್ಯೋ ಹುಚ್ಚು ಹುಡುಗಿ, ಅದಕ್ಕೆ ಇಷ್ಟು ಅರ್ಜೆಂಟ್ ಮಾಡಬೇಕಿತ್ತ ಅಂದಾಗ, ಇಲ್ಲ ಮಾವ ಬ್ಲೌಸೊಂದು ನೆವ ಅಷ್ಟೇ, ಆದರೆ ನನ್ನ ನಿನ್ನ ನೋಡೋಕ್ಕಂತಲೇ ಬಂದೆ ಅಂತ ಭಾರತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಹುಚ್ಚು ಹುಡುಗಿ ಸರಿ ಸಂಜೆ ನೀವು ಬರಬೇಕು ಅಂತ ಭಾರತಿಗೆ ಹೇಳ್ತಾ ಇರ್ತಾನೆ. ಭಾರತಿ ಸಂಜೆ ಬಾ ಅಂತ ಹೇಳ್ತಾಳೆ. ಅವಳಿಗೆ ಖುಷಿಯಾಗಿ ಅಲ್ಲೇ ತಲೆ ಸುತ್ತೋರ್ ಥರ, ಅಯ್ಯೋ ಯಾಕೆ ಹಿಂಗೆ ಮಾಡ್ತಿದ್ಯಾ ಅಂದಾಗ ಇನ್ನೊಂದು ಸಲ ಹೇಳು ಮಾವ ಅಂತ ಹೇಳ್ತಾರೆ. ಸರಿ ಸಂಜೆ ಫಂಕ್ಷನಿಗೆ ಬಾ ಅಂತ. ಅಲ್ಲ ಬಾವ, ನನ್ನ ಹೆಸರು ಹೇಳಿದೆ ಅಲ್ಲ ಭಾರತಿ, ಹ್ಞೂ ಯಾವಾಗಲೂ ನಮ್ಮಮ್ಮಂಗೆ ಬೈಕೊಳ್ತಿದ್ದೆ ಇದು ಏನಂತ ಹೆಸ್ರಿಟ್ಟೆ ಅಂತ, ಆದರೆ ನಿನ್ನ ಬಾಯಲ್ಲಿ ಕೇಳಿದರೆ ತಣ್ಣಗಿರೋ ನೀರು ಕುಡ್ದಂಗಾಗುತ್ತೆ ಮಾವ ಅಂತ ಭಾರತಿ ಹೇಳ್ತಾಳೆ ಮುತ್ತುಗೆ. ಸರಿ ಈಗ ಹೋಗು ಸಂಜೆ ಬಾ ಅಂತ ಹೇಳ್ತಾರೆ. ಇಲ್ಲ ಮಾವ, ನಿಮ್ಮ ಮನೆಗೆ ಬಾಕಿ ಟೈಮ್ ಬರ್ತೀನಿ ಅಂದ್ರೇ ಲಟ್ಟಣಿಗೆ ತಗೊಳ್ತಾರೆ, ಇನ್ನು ಫಂಕ್ಷನಿಗೆ ಬರ್ತೀನಿ ಅಂದರೆ ಓ ಚಾಕು ತಗೊಳ್ತಾರಂತ ಮುತ್ತು ಕೇಳ್ದ. ಇಲ್ಲ ಮಚ್ಚೆ ತಗೊಳ್ತಾರೆ ಅಂತ ಇಬ್ಬರು ನಗಾಡ್ತಾ ಇರ್ತಾರೆ. ಸರಿ ಅಂತ ನಗಾಡ್ತಾ ಕೆಮ್ತಾಳೆ. ಅಷ್ಟೊತ್ತಿಗೆ ಏನೇ ಹುಷಾರಿಲ್ವಾ ಅಂತ ಮುತ್ತು ಕೇಳ್ತಾರೆ. ಇಲ್ಲ ಮಾವ ಸ್ವಲ್ಪ ನೆಗಡಿ. ಸರಿ ನಾನಿನ್ನು ಹೋಗ್ತೀನಿ, ಹುಲಿ ಬಾಯಿಗೆ ಬಿದ್ದರೂ ಪರವಾಗಿಲ್ಲ ನಮ್ಮಮ್ಮನ ಬಾಯಿಗೆ ಬೀಳಬಾರ್ದು ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಮುತ್ತು ಮೊಬೈಲ್ ತಗೊಳ್ತಾನೆ. ಮತ್ತೆ ಭಾರತಿ ಮಾವ ಅಂತ ಬರ್ತಾಳೆ. ಭಾರತಿ ಕೇಳ್ತಾಳೆ, ಮಾವ ನೀನು ತುಂಬ ಸಂತೋಷವಾಗಿದ್ದೀಯಾ ಅಂತ ಕೇಳ್ತಾಳೆ. ಯಾಕೆ ಈ ಥರ ಕೇಳ್ತಿದ್ದೀಯ ಅಂದಾಗ, ಅಲ್ಲ ಹರಿಗೂ ಮದುವೆ ಆಯಿತು, ನನಗಿನ್ನೂ ಮದುವೆ ಆಗಿಲ್ಲ ಅಂತ ನಿಂಗೇನು ಬೇಜಾರಿಲ್ವಾ ಅಂದಾಗ, ಇಲ್ಲಪ್ಪ ನನಗೇನು ಬೇಜಾರಿಲ್ಲ, ಹರಿಗೆ ಎಷ್ಟೋ ದಿನ ಆದಮೇಲೆ ನಮ್ಮನೇಲೊಂದು ಶುಭ ಕಾರ್ಯ ನಡೀತಾ ಇದೆ ಅಂತ ನನಗೆ ಖುಷಿ ಇದೆ, ಬೇಜಾರಿಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಭಾರತಿ ಇದ್ದವಳು, ನೀನು ಕೋಟಿಗೊಬ್ಬ ಮಾವ ಅಂತ ಹೇಳ್ತಾಳೆ. ಭಾರತಿ ಹೇಳ್ತಾಳೆ, ಮಾವ ನಾನು ನಿನ್ನ ಹತ್ರ ಒಂದು ಕೇಳಲಾ ಅಂತ. ಕೇಳು ಭಾರತಿ ಅಂದಾಗ, ನಿಂಗೆ ನಾನಂದರೆ ಇಷ್ಟನಾ ಮಾವ ಅಂತ ಭಾರತಿ ಕೇಳ್ತಾಳೆ. ನೀನು ಅಂದರೆ ಯಾರಿಗಿಷ್ಟ ಇಲ್ಲ ಭಾರತಿ, ಎಲ್ರಿಗೂ ಇಷ್ಟ. ನಿಮ್ಮ ಮನೇಲಿ ಏನೇ ಇದ್ರೂ ನಮಗೋಸ್ಕರ ಎಷ್ಟೋ ಸಹಾಯ ಮಾಡೋಕ್ಕೆ ಬರ್ತೀಯ. ಈ ಮನೇಲಿ ನಮಗೆ ಒಳ್ಳೇದು ಬಯಸ್ತಾರೆ ಅಂದರೆ ಅದು ನೀವು ಮಾತ್ರ ಭಾರತಿ, ನೀನು ಅಂದರೆ ನಂಗೆ ಮಾತ್ರ ಅಲ್ಲ, ನಮ್ಮ ಮನೆಯವರಿಗೆಲ್ಲರಿಗೂ ಇಷ್ಟ ಭಾರತಿ ಅಂತ ಹೇಳ್ತಾರೆ. ಆವಾಗ ಭಾರತಿ, ಮಾವ ನನಗೆ ನೀನಂದರೆ ತುಂಬ ಇಷ್ಟ ಮಾವ ಅಂತ ಹೇಳ್ತಾಳೆ. ನೀನು ನನಗೆ ಮಾವನ ಮಗ ಅಂತಲ್ಲ ಇಷ್ಟ ಮಾವ, ನೀನು ಅದಕ್ಕಿಂತ ಹೆಚ್ಚು ಇಷ್ಟ. ನೀನು ಸಂತೋಷವಾಗಿರೋದು ಖುಷಿನೇ. ಹಾಗಾಗಿ ನಿನಗೂ ಒಂದು ಸಂಸಾರ, ಮದುವೆ, ಹೆಂಡತಿ ಅನ್ನೋದು ಬೇಕು ಮಾವ. ನಿನ್ನ ಪಕ್ಕದಲ್ಲಿ ಕೂರೋ ಹುಡುಗಿ ನಾನೇ ಆಗಬೇಕು ಅಂತ ಅನಿಸುತ್ತೆ ಮಾವ ಅಂತ ಮುತ್ತು ಭಾರತಿ ಹೇಳ್ತಾಳೆ. ಪ್ರತಿ ಸಲ ನೀವು ಹುಡುಗಿ ನೋಡೋಕೆ ಹೋದಾಗ ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತೆ ಮಾವ. ಒಂದು ಕಡೆ ನಿನಗೆ ಮದುವೆ ಆಗುತ್ತೆ ಅನ್ನೋ ಖುಷಿ, ಇನ್ನೊಂದು ಕಡೆ ನೀನು ಬೇರೆಯವ್ರನ್ನ ಯಾರನ್ನೋ ಮದುವೆ ಆಗ್ತೀಯ ಅನ್ನೋ ನೋವು. ನಿಜ ಹೇಳ್ತೀನಿ ಮಾವ, ನನಗೆ ನಿನ್ನ ಮದುವೆ ಆಗೋಕ್ಕೆ ತುಂಬ ಮನಸ್ಸಿದೆ. ಮುತ್ತು ಭಾರತಿ ಅಂತಾನೆ. ಮತ್ತು ಭಾರತಿ ಹೇಳ್ತಾಳೆ, ಮಾವ ನಾನು ಚಂದನ ಮತ್ತು ಹರಿ ಥರ ಅವ್ರ ಹಂಗೆ ಮನೆ ಬಿಟ್ಟು ಬರೋಕ್ಕಾಗಲ್ಲ. ನನ್ನ ಜೀವನನೇ ಬೇರೆ, ಅವ್ರ ಜೀವನನೇ ಬೇರೆ. ಅಪ್ಪ ನನಗೋಸ್ಕರ ಫಾರಿನಲ್ಲಿ ದುಡಿತಾ ಇದ್ದಾರೆ. ಮುಂದೆ ನನ್ನ ಜೀವನ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಆದರೆ ನನ್ನ ಜೀವನ ನಿನ್ನ ಜೊತೆ ಕಳಿಬೇಕು ಅಂತ ತುಂಬ ಆಸೆ ಮಾವ ಅಂತ ಹೇಳ್ತಾಳೆ. ಭಾರತಿ ಮಾತೆಲ್ಲ ಕೇಳಿ ಮುತ್ತುಗೆ ತುಂಬ ಬೇಜಾರಾಗ್ತಿರುತ್ತೆ. ಈ ಕಡೆ ಹರಿ ಬಟ್ಟೆನೆಲ್ಲ ನೋಡ್ತಿರ್ತಾನೆ. ಅಲ್ಲಿ ಸ್ಯಾರಿ ಒಂದು ನೋಡಿ, ಇದೇನಾದ್ರು ನಮ್ಮ ಮೇಡಮ್ ಹಾಕ್ಕೊಂಡ್ರೆ ಥೇಟ್ ಹೀರೋಯಿನಿ ಥರ ಕಾಣ್ತಾರಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅವನದು ಮನಸ್ಸು ಹೇಳುತ್ತೆ, ಇನ್ನೂ ಮೇಡಮ್ ಮೇಡಮ್ ಅಂತ ಹೇಳ್ತೀಯಲ್ಲನೋ, ತಾಳಿ ಕಟ್ಟಿದ್ದೀಯಾ, ಹೆಂಡತಿ ಅನ್ನೋಕ್ಕಾಗಲ್ವ ಅಂದಾಗ, ಈ ಪ್ರಪಂಚದಲ್ಲಿ 3 ಗಂಟು ಕಟ್ಟಿದ್ರು ಇನ್ನೂ ಗಂಡ ಅಲ್ಲದೆ ಇರೋನು ನಾನೊಬ್ಬನೇ ಅಂತ ನತದೃಷ್ಟ ಅಂತ ಹೇಳ್ತಾನೆ. ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ನಿನ್ನ ಅದೃಷ್ಟನೇ ಬದಲಾಗುತ್ತೆ ಅಂತಾರೆ. ಏನು ಬದಲಾಗುತ್ತೋ ಏನೋ, ನಾನು ಹೆಂಡತಿ ಅಂತ ಒಪ್ಕೊಂಡ್ರೆ ಸಾಕಾ, ಅವರು ನನ್ನ ಗಂಡ ಅಂತ ಒಪ್ಕೋಬೇಕಲ್ವಾ ಅಂತ ಹೇಳ್ತಾನೆ. ಅದೂ ಬರುತ್ತೆ ಸರಿ, ಅದು ಬರೋದಿರಲಿ, ನೀನು ಇಲ್ಲಿಂದ ಹೋಗು ಅಂತ ಮನಸ್ಸಿಗೆ ಹರಿ ಹೇಳ್ತಾನೆ. ಈ ಕಡೆ ಮನೇಲಿ ಭಾರತಿ ಹೇಳ್ತಾಳೆ, ಮಾವ ನನ್ನ ಫೀಲಿಂಗ್ಸ್ ಎಲ್ಲ ಎಷ್ಟೋ ದಿನದಿಂದ ನಿಂಗೆ ಹೇಳಬೇಕು ಅಂತ ಅಂದ್ಕೊತಿದ್ದೆ, ಹಾಗಾಗಿ ಹೇಳಿದೆ, ಸರಿ ಮಾವ ನಾನು ಬರ್ತೀನಿ ಅಂತ ಅವಳು ಹೊರಡ್ತಾಳೆ ಅಲ್ಲಿಂದ. ಮತ್ತೆ ಭಾರತಿ ಬಂದು, ಮಾವ ನೀವಿನ್ನು ಯಾವತ್ತಾದರೂ ಹುಡುಗಿ ನೋಡೋಕೆ ಹೋದಾಗ ಕೊರಗ್ತಾ ಕೂರಲ್ಲ, ಹಾಗಾಗಿನೇ ಹುಡುಗಿ ಸೆಟ್ ಆಗ್ತಿಲ್ಲ ಅನಿಸುತ್ತೆ, ನೀನು ಚೆನ್ನಾಗಿರಬೇಕು ಮಾವ ಅಂತ ಹೇಳಿ ಅಳ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಮುತ್ತುಗೂ ತುಂಬ ಬೇಜಾರಾಗಿ ಅಲ್ಲೇ ಕುತ್ಕೊಂಡು ತುಂಬ ಅಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಇಲ್ಲಿಬ್ಬರು ಹುಡುಗಿರು ಬಂದು ದಿನ ಮಾತಾಡ್ತಿರ್ತಾರೆ. ಸರ್ ಬಟ್ಟೆ ತಗೊಳಕ್ಕೆ ಬಂದ್ರಾ ಅಂತ ಕೇಳ್ತಾರೆ. ಇಲ್ಲ ಬಟ್ಟೆ ತೊಳೆಯೋಕೆ ಬಂದೆ ಅಂತ ಹೇಳ್ತಾರೆ. ಏನು ಸರ್ ತಮಾಷೆ ಮಾಡ್ತೀರಾ, ನಿಮ್ಮ ಜೊತೆ ಒಬ್ಬರು ಬಂದ್ರಲ್ಲ, ಅದೇ ಈಗ ಟ್ರಯಲ್ ರೂಮಿಗೆ ಹೋದ್ರಲ್ಲ, ಅವ್ರು ನಿಮ್ಮ ಹೆಂಡ್ತಿನಾ ಅಂತ ಕೇಳ್ತಾರೆ. ಹಾಂ ನನ್ನ ಹೆಂಡತಿ ಅಂತ ಹರಿ ಹೇಳ್ತಾರೆ. ಅಷ್ಟೊತ್ತಿಗೆ ಟ್ರಯಲ್ ರೂಮಿಂದ ಬಂದ ಚಂದನ ಅಲ್ಲ ಅಂತ ಹೇಳ್ತಾಳೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.